ಶಿಡ್ಲಘಟ್ಟದಲ್ಲಿ ಆರೆಸ್ಸೆಸ್‌ನಿಂದ ವಿಜಯದಶಮಿ ಪಥಸಂಚಲನ. ನಗರದಲ್ಲಿ ನೂರಾರು ಆರ್ಎಸ್ಎಸ್ನ ಕಾರ್ಯಕರ್ತರಿಂದ ಪಥಸಂಚಲನ. ಆರ್ಎಸ್ಎಸ್ ನೋಂದಾಯಿತ ಸಂಘವಲ್ಲ, ಸದಸ್ಯತ್ವ ನೋಂದಣಿಯನ್ನು ಮಾಡಿಕೊಂಡಿಲ್ಲ, ದೇಣಿಗೆಯನ್ನು ಕೂಡ ಸಂಗ್ರಹಿಸುತ್ತಿಲ್ಲ. ಕೇವಲ ದೇಶಪ್ರೇಮ ತೋರುವ ಸಂಘಟನೆಯನ್ನು ನಿಷೇಧಿಸಲು ಕಾಂಗ್ರೆಸ್ ಹೊರಟಿದ್ದು ಅದು ಎಂದಿಗೂ ಸಾಧ್ಯವಿಲ್ಲ ಎಂದು ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಶಿಡ್ಲಘಟ್ಟದಲ್ಲಿ ಆರೋಪಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ವಿಜಯದಶಮಿ ಪಥಸಂಚಲನ ನಡೆಯಿತು. ಶಿಡ್ಲಘಟ್ಟ ನಗರದ ವಾಸವಿ ವಿದ್ಯಾಸಂಸ್ಥೆಯಿಂದ ಆರಂಭವಾದ ಪಥಸಂಚಲನ ಬಸ್ ನಿಲ್ದಾಣ, ಕೋಟೆ ವೃತ್ತ, ಹೂವಿನ ವೃತ್ತ, ನಗರದ ಪೇಟೆ ಸೇರಿದಂತೆ ನಗರದ ಪ್ರಮುಖ ಮಾರ್ಗಗಳಲ್ಲಿ ಸಂಚರಿಸಿತು. ಪಥಸಂಚಲನ ನಡೆದ ಮಾರ್ಗಗಳಲ್ಲಿ ಅನೇಕರು ಪಥಸಂಚಲನದ ಮೇಲೆ ಪುಷ್ಪಾರ್ಚನೆ ಮಾಡಿ ಸಂಭ್ರಮಿಸಿದರು. ಭಾರತ ಮಾತೆಯ ಭಾವಚಿತ್ರವಿಟ್ಟ ತೆರೆದ ವಾಹನದ ಹಿಂದೆ ನೂರಾರು ಮಂದಿ ಸ್ವಯಂ ಸೇವಕರು ಕೈಯಲ್ಲಿ ಕರ ಹಿಡಿದು ಒಬ್ಬರ ಹಿಂದೆ ಒಬ್ಬರು ಹೆಜ್ಜೆ ಇಟ್ಟು ಶಿಸ್ತಿನ ಸಿಪಾಯಿಗಳಂತೆ ಪಥಸಂಚಲನ ನಡೆಸಿದರೆ ನಾಗರಿಕರು ಅದನ್ನು ಕಣ್ತುಂಬಿಕೊಂಡರು. ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಸೇರಿದಂತೆ ಅನೇಕ ಪ್ರಮುಖ ಗಣ್ಯಾತಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ದರು. ಶಾಲಾ ಮಕ್ಕಳು ಕೂಡ ಗಣಧಾರಿಗಳಾಗಿ ಭಾಗವಹಿಸಿ ಗಮನ ಸೆಳೆದರು. ಪಥಸಂಚಲನದ ನಂತರ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಆರ್ಎಸ್ಎಸ್ ಅನ್ನು ನಿಷೇಧಿಸಲು ಹೊರಟಿದ್ದರಿಂದ ದೇಶದಲ್ಲಿ ಆರ್ಎಸ್ಎಸ್ನ ಸಂಖ್ಯೆ ಇನ್ನಷ್ಟು ಹೆಚ್ಚಾಯಿತು. ಇದಕ್ಕೆ ಕಾಂಗ್ರೆಸ್ಗೆ ಅಭಿನಂದನೆ ಸಲ್ಲಿಸುತ್ತೇನೆಂದರು. ಆರ್ಎಸ್ಎಸ್ ನೋಂದಾಯಿತ ಸಂಘವೂ ಅಲ್ಲ, ಸದಸ್ಯತ್ವವನ್ನು ನೋಂದಾಯಿಸಿಲ್ಲ, ದೇಣಿಗೆಯನ್ನು ಕೂಡ ಸಂಗ್ರಹಿಸಿಲ್ಲ ಎಂದ ಮೇಲೆ ಸಂಘದ ನೋಂದಣಿ ಪ್ರಶ್ನೆಯೇ ಬರುವುದಿಲ್ಲ. ಇಷ್ಟು ಕನಿಷ್ಠ ಜ್ಞಾನವೂ ಕಾಂಗ್ರೆಸ್ಸಿಗರಿಗೆ ಇಲ್ಲ ಎಂದು ವ್ಯಂಗ್ಯವಾಡಿದರು.
ಎಲ್ಲರೂ ಸ್ತವ ಮಾಡಿ, ಯಾರು ಮಾಡಬೇಡಿ. ಧ್ವಜ ಬರ್ತಾ ಇದೆ, ಸೈಡ್ ಬನ್ನಿ ಎಲ್ಲರೂ.
ಗಣವೇಶ. ಹಾಗೆ ಸದ್ಭಾವನಾ ಬೈಠಕಲ್ಲಿ ನಾವು ಜಾತಿ ಮುಖಂಡರು, ಪ್ರಮುಖರು, ಈಗ ಅವರನ್ನೆಲ್ಲ ಸೇರಿಸಿ ತಾಲೂಕು ಶಾಖೆ ಸೇರೋದಿರುತ್ತೆ. ಹಾಗಾಗಿ ಅದನ್ನ ಪಟ್ಟಿ ಮಾಡಿ ಸಂಘದೊಟ್ಟಿಗೆ ಕೈ ಜೋಡಿಸೋಣ. ಹಾಗೆ ನಾಗರಿಕ ಗೋಷ್ಠಿಗಳಿರುತ್ತೆ. ಸಮಾಜದಲ್ಲಿರುವಂತಹ ಪ್ರಮುಖರು, ವಿವಿಧ ಸಮುದಾಯಗಳು ಅಂದ್ರೆ ಜಾತಿಯ ಮುಖಂಡರಿರ್ತಾರೆ, ಮತ್ತೆ ವಿವಿಧ ಸ್ತರದ.
ಶಾಖೆಗೆ ಹೋಗಿ ಬಂದರೆ ಏನೆಲ್ಲ ಕಳಿಸ್ಕೊಡ್ತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಇವತ್ತು ನಮಗೆಲ್ಲ ಸಂತೋಷ ಇದೆ. ಒಗ್ಗಟ್ಟಾಗಿ ಎಲ್ಲರೂ ಇವತ್ತು ತಾಳ್ಮೆಯಿಂದ ಏನು ಇವತ್ತು ಪಥಸಂಚಲನ 1 ಗಂಟೆಯ ಕಾಲ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ರಾಜ್ಯ ದೇಶ ಒಗ್ಗಟ್ಟಾಗ್ತಾ ಇದೆ, ದೇಶ ಉಳಿತಕ್ಕಂಥದ್ದನ್ನು ಎಲ್ಲ ಮುನ್ಸೂಚನೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಕ್ಕಳಿಗೆ, ಯುವಕರಿಗೆ, ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ.
ಅವರ ಸದ್ದಡಗಿಸಬೇಕು ಅಂತೇಳಿ ಏನು ಸರ್ಕಾರ ಒಂದು ಕ್ರಮಕ್ಕೆ ಮುಂದಾಯಿತು, ಅದು ತಪ್ಪು ಮಾಡುವಲ್ಲೂ ಒಂದು ಒಳ್ಳೆಯದಾಗಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಕೆಲವು ಸಾರಿ ಪ್ರಜ್ಞಾವಂತಿಕೆಯ ತಪ್ಪನ್ನು ಮಾಡ್ತೇವೆ, ಅವಿವೇಕದ ತಪ್ಪನ್ನು ಮಾಡ್ತೇವೆ. ಸರ್ಕಾರ ಒಂದು ಅವಿವೇಕತನದ ತಪ್ಪನ್ನು ಮಾಡಿ ಇಡೀ ರಾಜ್ಯದಲ್ಲಿ ಬಹುಶಃ RSSನವರ, BJPಯವರ ಹುಟ್ಟಡಗಿಸಬೇಕು ಅಂತಕ್ಕಂಥ ಒಂದು ತಲೆಯಲ್ಲಿಟ್ಕೊಂಡು ಮಾಡಿ ಅಂತಂದ್ರೆ ಮಿಸ್ಫೈರ್ ಆಗಿದೆ ಅವ್ರಿಗೆ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಪಥಸಂಚಲನಕ್ಕೆ 300, 400, 500 ಜನರಷ್ಟೇ ಸಂಖ್ಯೆ ಸೇರ್ಕೊಳ್ತಿತ್ತೋ ಅಲ್ಲಿ 5,000, 10,000ಕ್ಕೆ ಏರಿಕೆ ಆಗಲಿಕ್ಕೆ ಇವತ್ತು ಕಾಂಗ್ರೆಸ್ನವರು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಇದನ್ನೇ ನಾನು ಹೇಳಿದ್ದು, ಕೆಲವು ಸಾರಿ ತಪ್ಪಿನಲ್ಲೂ ಒಳ್ಳೆಯದನ್ನು ಕಾಣಬಹುದು ಅಂತ. ಎಲ್ಲಕ್ಕಿಂತ ಮಿಗಿಲಾಗಿ ದೇಶದಲ್ಲಿ ಮೋದಿಜಿಯವರು ಒಂದು ದೇಶ ಒಂದು ಕಾನೂನು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಇಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಅದನ್ನು ವಿರೋಧಿಸ್ತಾ ಬಂತು. ರಾಜ್ಯದಲ್ಲಿ ಸರ್ಕಾರ ಎಲ್ಲಕ್ಕೂ ಕಾನೂನು ಎಲ್ಲರಿಗೂ ಒಂದೇ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೀವು ಯಾವುದೇ ಸಭೆ ಸಮಾರಂಭಗಳನ್ನ ಯಾರೇ ಮಾಡೋದಾದರೂ ಕೂಡ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಅನ್ನೋ ಮಾತನ್ನ ಮುಂದಿಟ್ರು. ಮೊದಲು ಬ್ಯಾನ್ ಮಾಡಿ ಅಂದ್ರು RSS ಅನ್ನ, ಈಗ ಪರ್ಮಿಷನ್ ತಗೊಳ್ಳಿ ಅಂದ್ರು. ಪರ್ಮಿಷನ್ ತಗೊಳ್ಳದೆ RSS ಆಗಲಿ BJP ಆಗಲಿ ಯಾರೂ ಕೂಡ ಪರ್ಮಿಷನ್ ಇಲ್ಲದೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಕಾನೂನು ನಮಗೆ ಕೊಟ್ಟಿರ್ತಕ್ಕಂಥ ಕಟ್ಟಳೆ. ಇದರ ಮಧ್ಯದಲ್ಲಿ ಅವ್ರು ಮಾಡಿದ್ದೇನು ಅಂತ ಅವ್ರಿಗೆ ಅರ್ಥವೇ ಆಗಲಿಲ್ಲ. ಅವರದೇ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹಬ್ಬ ಹರಿದಿನಗಳಲ್ಲಿ ಯಾವುದೇ ಪರ್ಮಿಷನ್ನು ಇಲ್ಲದೆ ಬೀದಿಗಿಳಿದು ಮಾಡ್ತಿದ್ರು, ಬಂದ್ ಮಾಡಿ ರಸ್ತೆಗಳನ್ನ ನಮಾಜ್ ಮಾಡ್ತಿದ್ರು. ಈದ್ ಮಿಲಾದಲ್ಲಿ ತೋರಣಗಳನ್ನ ಕಟ್ಕೊಂಡು ಕತ್ತಿ ಬಾಕು ತಲ್ವಾರಗಳನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಇವುಗಳಿಗೆಲ್ಲ ಈಗ ಇದೇ ಸರ್ಕಾರ ಅವರನ್ನು ಅಡಿಕೆ ಕತ್ತರಿಯಲ್ಲಿ ಸಿಕ್ಕಿಸ್ಬಿಡ್ತು.